ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತು ಪುಷ್ಯ ನಕ್ಷತ್ರ ಇದೆ. 27 ನಕ್ಷತ್ರಗಳ ರಾಜ ಅಂತಲೇ ಈ ಪುಷ್ಯ ನಕ್ಷತ್ರವನ್ನು ಕರೀತಾರೆ ಸ್ನೇಹಿತರೆ. ಪುಷ್ಯ ನಕ್ಷತ್ರ 8ನೇ ಸ್ಥಾನವನ್ನು ಪಡ್ಕೊಂಡಿದೆ. ಹಾಗಾಗಿ ಇದು ಶನಿಯ ನಕ್ಷತ್ರವಾಗಿದೆ. ಹಾಗಾಗಿ ಈ ದಿನ ನಾವು ಒಂದು ಯಾವುದೇ ಒಂದು ಒಳ್ಳೆಯ ಉತ್ತಮವಾದ ಕೆಲಸವನ್ನು ನಾವು ಮಾಡ್ತೀವಿ ಅಂದರೆ ಖಂಡಿತವಾಗಿ ಅದರಲ್ಲಿ ನಮಗೆ ಫಲ ಸಿಗುತ್ತೆ ಸ್ನೇಹಿತರೆ. ಪುಷ್ಯ ನಕ್ಷತ್ರ ಅಂದರೆ ಒಂದು ವಿಶೇಷವಾದ ನಕ್ಷತ್ರ. ನಾವು ಯಾವುದೇ ಒಂದು ಕೆಲಸ ಶುರು ಮಾಡೋದಾಗಿರ್ಬೋದು, ಇಲ್ಲ ಯಾವುದೋ ಒಂದು ವ್ಯವಹಾರದಲ್ಲಿ ಒಂದು ಸೈನ್ ಹಾಕೋದಾಗಿರ್ಬೋದು, ಇಲ್ಲ ಯಾವುದೋ ಒಂದು ವಸ್ತುವನ್ನು ಮನೆಗೆ ತರ್ತೀವಿ ಅನ್ನೋದಾದರೆ ಈ ನಕ್ಷತ್ರ ಅತ್ಯಂತ ಶುಭ. ಹಾಗೆ ಈ ನಕ್ಷತ್ರ ಕೇವಲ ಖರೀದಿಗೆ ಮಾತ್ರ ಅಲ್ಲ, ಇಲ್ಲ ನಾವು ಏನೋ ಒಂದು ಭೂಮಿ ಪೂಜೆ ಮಾಡ್ತೀವಿ ಅಂದರೆ ಅದಕ್ಕೆ ಮಾತ್ರ ಅಲ್ಲ ಸ್ನೇಹಿತರೆ. ಈ ನಕ್ಷತ್ರದ ವಿಶೇಷ ಏನಪ್ಪ ಅಂದರೆ ಈ ನಕ್ಷತ್ರದಲ್ಲಿ ನಾವು ಮಾಡುವ ಒಂದು ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ಉಪವಾಸ ಆಗಿರ್ಬೋದು, ಒಂದು ಸೇವೆ ಆಗಿರ್ಬೋದು, ಅದು ದಾನ ಧರ್ಮದ ಯಾವುದೇ ಸೇವೆ ಆಗಿರ್ಬೋದು, ಅದರ 10 ಪಟ್ಟು ಪುಣ್ಯವನ್ನು ನಮಗೆ ಮರಳಿಸಿಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ಖರೀದಿ ಮಾತ್ರ ಅಲ್ಲ, ಈ ದಿನ ನಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಕಾರಾತ್ಮಕ ವಿಚಾರಗಳನ್ನು ಸಾಕಾರಗೊಳಿಸ್ಕೊಳ್ಳಿಕ್ಕೂ ಈ ದಿನ ಅತ್ಯಂತ ಶ್ರೇಷ್ಠ. ಇದೇ ಯೋಗದಲ್ಲಿ ಲಕ್ಷ್ಮೀದೇವಿಯು ಜನಿಸಿದಳಂತೆ. ಹಾಗಾಗಿ ಅವಳು ಸಂಪತ್ತು ಮತ್ತು ಸಂತೋಷದ ಮತ್ತು ಸಮೃದ್ಧಿಯ ಅಧಿದೇವತೆಯಾಗಿದ್ದಾಳೆ. ಹಾಗಾಗಿ ಈ ಪುಷ್ಯ ನಕ್ಷತ್ರದಲ್ಲಿ ಹಣ ಮತ್ತು ಸಮೃದ್ಧಿಗಾಗಿ ನಾವು ಮಹಾಲಕ್ಷ್ಮಿಯ ಆರಾಧನೆಯನ್ನು ಖಂಡಿತವಾಗಿಯೂ ಮಾಡಲೇಬೇಕಾಗತ್ತೆ ಸ್ನೇಹಿತರೆ. ಮಹಾಲಕ್ಷ್ಮಿ ನಾರಾಯಣರ ಆರಾಧನೆಯನ್ನು ನಾವಿವತ್ತು ಮಾಡಿದರೆ ತುಂಬ ಒಳ್ಳೆಯದಾಗತ್ತೆ. ಅದ್ರ ಜೊತೆಗೆ ಏನಾದರೂ ಚಿನ್ನ ಖರೀದಿ ಮಾಡ್ತೀವಿ, ಬೆಳ್ಳಿ ಖರೀದಿ ಮಾಡ್ತೀವಿ, ಇಲ್ಲ ದೇವರ ಪಾತ್ರೆಗಳನ್ನು ಖರೀದಿ ಮಾಡ್ತೀವಿ ಅಂದರೆ ಖಂಡಿತವಾಗಿಯೂ ಮಾಡ್ಬೋದು. ಹಾಗೆ ದಿನಸಿ ಸಾಮಾನುಗಳಾಗಿರ್ಬೋದು, ಕೊತ್ತಂಬರಿ ಕಾಳಾಗಿರ್ಬೋದು, ಈ ರೀತಿ ಪದಾರ್ಥಗಳನ್ನು ಖರೀದಿ ಮಾಡಿದರೂ ಕೂಡ ಶ್ರೇಷ್ಠ ಫಲ. ಆದರೆ ದಾನದಲ್ಲಿ ಈ ದಿನ ನೀವು ಹಾಲಿನ ದಾನವನ್ನು ಮಾಡಬೇಕಾಗತ್ತೆ. ಹಾಲು, ಮೊಸರು, ನೀರು, ಈ ರೀತಿ ಅನ್ನದಾನ ಈ ರೀತಿ ಮಾಡಿದಾಗ ಅದರದ್ದೇ ಆದ ವಿಶೇಷ ಫಲ ಖಂಡಿತವಾಗಿಯೂ ಸಿಗುತ್ತೆ. ಈ ಪುಷ್ಯ ನಕ್ಷತ್ರ 27 ನಕ್ಷತ್ರಗಳಲ್ಲಿ ಒಂದು ಅದ್ಭುತವಾದ ನಕ್ಷತ್ರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಈ ನಕ್ಷತ್ರದಲ್ಲಿ ನಾವು ಮಾಡುವ ಸೇವೆಗಳು, ಪೂಜೆಗಳಾಗಿರ್ಬೋದು, ಉಪವಾಸ ಆಗಿರ್ಬೋದು, ವ್ರತ ಆಗಿರ್ಬೋದು, ದೀಪಾರಾಧನೆ ಆಗಿರ್ಬೋದು, ಮಂತ್ರ ಜಪ ಆಗಿರ್ಬೋದು, ಎಲ್ಲದೂ ಕೂಡ ಅದರದ್ದೇ ಆದ ಫಲವನ್ನು ಖಂಡಿತವಾಗಿಯೂ ಕೊಡುತ್ತೆ. ಹಾಗೆ ಖರೀದಿ ಕೂಡ ಅದರದ್ದೇ ಫಲವನ್ನು ತಂದುಕೊಡುತ್ತೆ ಸ್ನೇಹಿತರೆ. ಅಂದರೆ ನಾವು ಈ ಸಮಯದಲ್ಲಿ ಏನು ಮಾಡ್ತೀವೋ ಅದು 10ರಷ್ಟು ನಮಗೆ ಲಾಭವನ್ನು ತಂದುಕೊಡುತ್ತೆ. ಒಳ್ಳೆ ಕೆಲಸನೇ ಆಗಿರ್ಬೋದು, ಕೆಟ್ಟ ಕೆಲಸನೇ ಆಗಿರ್ಬೋದು, ಅದರ ಕಡೆ ನೆನಪಿರಲಿ. ನಾವು ಯಾರಿಗೋ ಕೆಟ್ಟದನ್ನು ಬಯಸ್ತಾ ಇದ್ದೀವಿ ಅಂದರೆ ಖಂಡಿತವಾಗಿ ಅದು 10ರಷ್ಟು ಮರಳಿ ಬರುತ್ತೆ. ಅದೇ ನಾವು ಎಲ್ಲರಿಗೂ ಒಳ್ಳೆಯದನ್ನು ಬಯಸ್ತಾ ಇದ್ದೀವಿ, ಒಳ್ಳೆ ವಿಚಾರಗಳನ್ನು ನಮ್ಮ ಮನಸ್ಸಲ್ಲಿ ಮೂಡಿಸ್ಕೊಂಡು ಉತ್ತಮವಾದ ಉದ್ದೇಶಗಳನ್ನು ಹೊಂದಿದ್ದೀವಿ, ಉತ್ತಮವಾದ ಕೆಲಸಗಳನ್ನು ಮಾಡುವ ಯೋಜನೆಯಲ್ಲಿ ಇದ್ದೀವಿ ಅಂದರೆ ಕೂಡ ಅದು ಕೂಡ 10 ಪಟ್ಟು ವೃದ್ಧಿಯಾಗಿ ನಮಗೆ ಮರಳಿ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಯಾವುದನ್ನು ಮಾಡಬೇಕು, ಯಾವುದನ್ನು ಬಿಡಬೇಕು ಅಂತೇಳಿ ನಾವು ಯೋಚನೆ ಮಾಡಿ ಅದರ ಪ್ರಕಾರ ನಮ್ಮ ದಿನನಿತ್ಯದ ಆರಂಭವನ್ನು ಮಾಡಿದಾಗ ಅದಕ್ಕೆ ತಕ್ಕ ಹಾಗೆ ನಮ್ಮ ಮುಂದಿನ ದಿನ ಸಿದ್ಧವಾಗ್ತಾ ಹೋಗುತ್ತೆ ಸ್ನೇಹಿತರೆ. ಪುಷ್ಯ ನಕ್ಷತ್ರವು ಕೇವಲ ಖರೀದಿ, ಪೂಜೆ, ಪುನಸ್ಕಾರಗಳಿಗೆ ಅಷ್ಟೇ ಸೀಮಿತ ಅಲ್ಲ ಸ್ನೇಹಿತರೆ, ದಾನಕ್ಕಷ್ಟೇ ಸೀಮಿತ ಅಲ್ಲ. ಇದು ಸಂಬಂಧಗಳನ್ನು ಪೋಷಿಸುವ ಮತ್ತು ಸಾಮರಸ್ಯದಿಂದ ಆ ಸಂಬಂಧಗಳನ್ನು ಮುಂದುವರಿಸ್ಕೊಂಡು ಹೋಗ್ಲಿಕ್ಕೂ ಕೂಡ ಅನೇಕ ರೀತಿಯಲ್ಲಿ ನಮಗೆ ಈ ಪುಷ್ಯ ನಕ್ಷತ್ರ ಸಹಾಯ ಮಾಡುತ್ತೆ ಸ್ನೇಹಿತರೆ. ಅದಕ್ಕೆ ತಕ್ಕ ಹಾಗೆ ನಮ್ಮ ಓರಾವನ್ನು ನಾವು ಕ್ಲೀನ್ ಮಾಡ್ಕೊಳ್ಳೇಬೇಕಾಗತ್ತೆ. ಮನೆಯಲ್ಲಾಗಿರ್ಬೋದು, ನಮ್ಮಲ್ಲಾಗಿರ್ಬೋದು, ಕೆಲವೊಂದು ಸಾರಿ ಇಂತಹ ನಕಾರಾತ್ಮಕ ಪ್ರಭಾವ ಬೀರಿದಾಗ ಯಾವುದೇ ಜನರಾಗಿರ್ಬೋದು, ನಮ್ಮ ಮನೆಗೆ ಬಂದು ಹೋಗೋರೇ ಆಗಿರ್ಬೋದು, ಇಲ್ಲ ನಾವು ಹೊರಗಡೆ ಹೋದಾಗ ನಮ್ಮನ್ನು ನೋಡಿರೋ ದೃಷ್ಟಿ ಆಗಿರ್ಬೋದು, ಅವು ನಮ್ಮ ಮೇಲೆ ಒಂದು ಪ್ರಭಾವವನ್ನು ಖಂಡಿತವಾಗಿಯೂ ಬೀರ್ತವೆ ಸ್ನೇಹಿತರೆ. ಯಾಕಂದರೆ ನಾವು ಆಡುವ ಶಬ್ದಗಳಿಗೂ ಅದರದ್ದೇ ಆದ ತರಂಗಗಳನ್ನು ಬಿಡುಗಡೆ ಮಾಡಿ ಅದನ್ನು ಶಾಪವಾಗಿ ಇಲ್ಲ ಒಳ್ಳೆಯದಾಗಿ ಬದಲಿಸುವ ಶಕ್ತಿ ಇದೆ ಸ್ನೇಹಿತರೆ. ಅದೇ ರೀತಿ ನೋಡುವ ದೃಷ್ಟಿಯೂ ಅಷ್ಟೇ ಕೂಡ ಅದೇ ಶಕ್ತಿ ಇರುತ್ತೆ ಸ್ನೇಹಿತರೆ. ಒಬ್ಬರನ್ನ ನಾಶನೂ ಮಾಡ್ಬೋದು, ಒಬ್ಬರಿಗೆ ಒಳಿತನೂ ಮಾಡ್ಬೋದು ಸ್ನೇಹಿತರೆ. ಹಾಗಾಗಿ ನಾವು ನಮ್ಮ ಓರಾವನ್ನು ಕ್ಲೀನ್ ಮಾಡ್ಕೊಳ್ಳೇಬೇಕಾಗತ್ತೆ. ಅದಕ್ಕೆ ನಾನಿಲ್ಲಿ ಒಂದು ಸಣ್ಣದಾದ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಇವತ್ತು ಪುಷ್ಯ ನಕ್ಷತ್ರ ಇರೋದ್ರಿಂದ ಅದು ಶನಿಯ ನಕ್ಷತ್ರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಈ ದಿನ ಬಹಳ ಸ್ಥಿರವಾದ ದಿನ. ಈ ದಿನದಲ್ಲಿ ನಾವು ಅಂದ್ಕೊಂಡಿರೋ ಎಲ್ಲ ಕೆಲಸ ಕಾರ್ಯಗಳು ಆಗ್ತವೆ. ನಂಬಿಕೆ ದೃಢವಾಗಿಟ್ಟು ಮಾಡ್ಕೊಳ್ಬೇಕು. ನಂಬಿಕೆ ಇಲ್ಲದೆ ನಾವು ಏನನ್ನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ನಂಬಿಕೆ ಇಲ್ಲ ಅಂದರೆ ನಾವೊಂದು ಹೆಜ್ಜೆನೂ ಮುಂದಿಡೋಕ್ಕೆ ಸಾಧ್ಯನೇ ಇಲ್ಲ. ನಾವು ನಮ್ಮಲ್ಲಿ ನಂಬಿಕೆ ಇಟ್ಕೊಂಡು ಒಂದು ಆತ್ಮವಿಶ್ವಾಸದಿಂದ ಮುಂದೆ ಸಾಗಿದರೆ ಖಂಡಿತವಾಗಿಯೂ ಅಸಂಭವ ಕೂಡ ಸಂಭವ ಆಗುತ್ತೆ ಸ್ನೇಹಿತರೆ. ಆ ದೃಢವಾದ ವಿಶ್ವಾಸ, ನಂಬಿಕೆ ಮೊದಲು ನಮ್ಮಲ್ಲಿರಬೇಕು. ಹಾಗಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿರುವ ನಿಮ್ಮಲ್ಲಿರುವ ನಕಾರಾತ್ಮಕತೆ ಹೊರ ಹೋಗುತ್ತೆ. ಇದು ಹೊರ ಹೋದಷ್ಟು ನಿಮ್ಮ ಹೊರ ಅಂದರೆ ನಿಮ್ಮಲ್ಲಿ ಸೆಳೆವಿನ ಒಂದು ಆಕರ್ಷಣೆಯ ಭಾವ ಉಂಟಾಗುತ್ತೆ. ಅದೇನು ಮಾಡುತ್ತೆ ಅಂದರೆ ನಿಮ್ಮ ಕಡೆ ಕೆಲವು ನೀವು ಆಕರ್ಷಣೆ ಮಾಡ್ತಾ ಇರ್ತೀರಲ್ವ, ಕೆಲಸಗಳಾಗಿರ್ಬೋದು, ವ್ಯಾಪಾರ ಆಗಿರ್ಬೋದು, ಅದು ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಒಳ್ಳೆಯ ವಿಚಾರಗಳಾಗಿರ್ಬೋದು, ಏನು ಒಳ್ಳೆಯದನ್ನು ಬಯಸ್ತಿರೋ, ಹಾಗೆ ಯಾವುದಾದ್ರೂ ಒಂದು ಕೆಲಸವನ್ನು ಬಯಸ್ತಾ ಇದ್ರು, ಮದುವೆಯನ್ನು ಬಯಸ್ತಾ ಇದ್ರು, ಇಲ್ಲ ಅಂದರೆ ಹಣವನ್ನು ಬಯಸ್ತಾ ಇದ್ರು, ಯಾವುದೋ ಒಂದು ವಿಚಾರದಲ್ಲಿ ನೀವೊಂದು ಬಹಳ ಉತ್ತಮವಾದ ನಿರೀಕ್ಷೆಯನ್ನು ಇಟ್ಕೊಂಡು ಅದರ ಬರುವಿಕೆಗಾಗಿ ನೀವು ಕಾಯ್ತಾ ಇರ್ತೀರಲ್ಲ, ಅದು ನಿಮ್ಮ ಕಡೆ ಆಕರ್ಷಣೆ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಮೊದಲು ನಮ್ಮಲ್ಲಿರುವ ಹಾಗೆ ನಮ್ಮ ಮನೆಯಲ್ಲಿರುವ ನಕಾರಾತ್ಮಕತೆಯನ್ನು ನಾವು ದೂರ ಮಾಡಿಕೊಳ್ಳೇಬೇಕು. ಯಾಕಂದರೆ ನಾವು ಅದೇ ಮನೆಯಲ್ಲಿ ವಾಸ ಮಾಡ್ತೀವಿ. ಹಾಗಾಗಿ ನಮ್ಮ ನಕಾರಾತ್ಮಕತೆ ಮತ್ತು ಆ ಮನೆಯಲ್ಲಿರುವ ನಕಾರಾತ್ಮಕತೆ ಒಂದಾದಾಗ ಏನಾಗುತ್ತೆ ಅಂದರೆ ಇನ್ನೂ ಹೆಚ್ಚಿನ ಖಿನ್ನತೆಗೆ ಜಾರ್ಬಿಡ್ತೀವಿ. ಹಾಗಾಗಿ ಅಡೆತಡೆಗಳು ಕೆಲಸದಲ್ಲಿ ಉಂಟಾಗ್ತಾ ಇರ್ತವೆ. ಹಾಗಾಗಿ ಈ ಸಣ್ಣದಾದ ಪರಿಹಾರವನ್ನು ಮಾಡ್ಕೊಳ್ಳಿ. ಇವತ್ತು ನೀವು ಏನು ಬೇಕಾದರೂ ಖರೀದಿ ಮಾಡ್ಕೊಳ್ಳಿ. ಹಾಗೆ ಯಾವುದಾದ್ರೂ ನಾಮ ಜಪವನ್ನು ಮಾಡಿ, ಯಾವುದಾದ್ರೂ ಪೂಜೆ ವ್ರತ ಎಲ್ಲವನ್ನು ಮಾಡಿರಿ. ಇವತ್ತು ಏಕಾದಶಿ ಇರೋದ್ರಿಂದ ಅತ್ಯದ್ಭುತವಾದ ದಿನವೂ ಕೂಡ ಇದೆ ಇವತ್ತು. ಹಾಗಾಗಿ ಅನ್ನದಾನ ಸೇವೆ, ನೀರಿನ ದಾನದ ಸೇವೆ, ಯಾವುದಾದ್ರೂ ಒಂದು ಪಕ್ಷಿಗಳಿಗಾಗಿರ್ಬೋದು, ಇರುವೆಗಳಿಗಾಗಿರ್ಬೋದು, ಏನಾದರೂ ನಿಮ್ಮ ಕೈಯಲ್ಲಿ ಆದಷ್ಟು ಆಹಾರ ಪದಾರ್ಥಗಳನ್ನು ಹಾಕುವ ಸೇವೆ ಆಗಿರ್ಬೋದು, ಹಸುವಿಗೆ ನೀರು ಕುಡಿಸೋದಾಗಿರ್ಬೋದು, ಹುಲ್ಲು ತಿನ್ನಿಸೋದಾಗಿರ್ಬೋದು, ಅನಾಥ ಮಕ್ಕಳಿಗೆ ನಿಮ್ಮ ಕೈಲಾದ ಯಾವುದಾದ್ರೂ ಒಂದು ವಸ್ತುವನ್ನು ದಾನ ಮಾಡೋದಾಗಿರ್ಬೋದು, ಯಾವುದಾಗುತ್ತೋ ನಿಮ್ಮ ಕೈಲಿ ಆ ಸೇವೆಯನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಅದರ ಜೊತೆಗೆ ನೀವು ನಕಾರಾತ್ಮಕತೆಯ ಪರಿಹಾರಕ್ಕೋಸ್ಕರ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಬೇಕು. ಇದಾದಮೇಲೆ ನಾನು ಒಂದು ಆಕರ್ಷಣೆಯ ಒಂದು ದಿವ್ಯ ಪರಿಹಾರವನ್ನು ಕೂಡ ಇಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ಮೊದಲು ನಮ್ಮ ಮನೆಯಲ್ಲಿರುವ ನಮ್ಮಲ್ಲಿರುವ ನಕಾರಾತ್ಮಕತೆಯನ್ನು ಹೊರಗೆ ಹೇಗೆ ಹಾಕಬೇಕು ಇವತ್ತು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇವತ್ತು ಪುಷ್ಯ ನಕ್ಷತ್ರ ಇರೋದ್ರಿಂದ ಇವತ್ತು ಮಾಡ್ಕೊಳ್ಳಿ. ಇವತ್ತಿನ ದಿನ ಬಹಳ ಸ್ಥಿರವಾದ ದಿನ. ಇವತ್ತಿನ ಪುಷ್ಯ ನಕ್ಷತ್ರ ಶನಿಯ ನಕ್ಷತ್ರವಾಗಿರೋದ್ರಿಂದ ಇವತ್ತಿನ ದಿನ ನೀವು ಈ ಪರಿಹಾರವನ್ನು ಮಾಡಿಕೊಂಡ್ರೆ ಅದ್ಭುತವಾದ ತಿರುವು ಉಂಟಾಗುತ್ತೆ. ಹಾಗೆ ನಕಾರಾತ್ಮಕತೆಯ ಪ್ರಭಾವ ದೂರವಾಗುತ್ತೆ ಸ್ನೇಹಿತರೆ. ಹಾಗಾಗಿ ಮೊದಲು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಂತರ ನಿಮ್ಮ ಇಚ್ಛೆಗಳ ಪೂರೈಕೆಗೋಸ್ಕರ ಇನ್ನೊಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಏನು ಮಾಡಬೇಕು ಅಂದರೂ ಖಾಲಿ ಹಣತೆ ತಗೊಳ್ಳಿ. ಖಾಲಿ ಹಣತೆಯಲ್ಲಿ ಒಂದು 5 ಕರ್ಪೂರವನ್ನು ಹಾಕಿ, 2 ಲವಂಗವನ್ನು ಹಾಕಿ, ಹಾಗೆ ನಿಮ್ಮ ಕೈಯಲ್ಲಿ ಚಿಟಿಕೆ 3 ಚಿಟಿಕೆಯಷ್ಟು ಕಲ್ಲುಪ್ಪು, ಒಂದು ಚಿಟಿಕೆಯಲ್ಲಿ 2 ಬೆರಳು ಮಧ್ಯೆ ಎಷ್ಟು ಉಪ್ಪು ಹಿಡಿದ್ರೆ ಬರುತ್ತೋ ಅಷ್ಟು ಉಪ್ಪನ್ನು ಆ ಹಣತೆಗೆ ಹಾಕಬೇಕು. 3 ಬಾರಿ ಹೇಳ್ಕೊಂಡು ಹಾಕಬೇಕು. ನಮ್ಮ ಮನೆಯಲ್ಲಿರುವ ನಕಾರಾತ್ಮಕತೆ ಸಂಪೂರ್ಣವಾಗಿ ದೂರ ಆಗುತ್ತೆ ಅಂತೇಳಿ ಹೇಳ್ಕೊಂಡು ಹಾಕಬೇಕು. ಹಾಗೆ ಪಲಾವೆಲೆ, ಪಲಾವೆಲೆಯ ಉಪಯೋಗ ಬಹಳ ಅಂದರೆ ಬಹಳ ಮಹತ್ವ.
ಆರೋಗ್ಯಕ್ಕೆ ಅಷ್ಟೇ ಅಲ್ಲ, ಸುವಾಸನೆಗೆ ಅಷ್ಟೇ ಅಲ್ಲ, ನಕಾರಾತ್ಮಕತೆಯನ್ನು ಹೊರಗೆ ಹಾಕ್ಲಿಕ್ಕೂ ಕೂಡ ಈ ಪಲಾವ್ ಎಲೆ ಅತ್ಯಧಿಕವಾದ ಒಂದು ಪ್ರಭಾವಶಾಲಿಯಾದ ಕೆಲಸ ಮಾಡುತ್ತೆ ಸ್ನೇಹಿತರೆ. ಯಾಕಂದರೆ ಇದು ಒಂದು ಸಾಂಬಾರು ಪದಾರ್ಥದ ಎಲೆಯಾಗಿದೆ. ಹಾಗಾಗಿ ಇದು ಅತ್ಯಂತ ಶಕ್ತಿಶಾಲಿ ಎಲೆ. ಈ ಪ್ರಕೃತಿಯಲ್ಲಿ ನಾನು ಎಷ್ಟೋ ಸಾರಿ ಹೇಳಿದ್ದೀನಿ, ಈ ಪ್ರಕೃತಿಯಲ್ಲಿ ಪ್ರಕೃತಿ ದತ್ತವಾಗಿಯೂ ಕೂಡ ನಮ್ಮ ಮನೆಯನ್ನು ಶುದ್ಧವಾಗಿಸ್ಕೊಳ್ಳಿಕ್ಕೆ, ನಮ್ಮಲ್ಲಿರುವ ನಕಾರಾತ್ಮಕತೆಯನ್ನು ಹೋಗಿಸ್ಕೊಳ್ಳಿಕ್ಕೆ, ಹಾಗೆ ಏನಾದರೂ ಸಿದ್ಧಿಸ್ಕೊಳ್ಳಿಕ್ಕೆ ಈ ಪ್ರಕೃತಿಯಲ್ಲಿ ಸಿಗ್ತಾ ಇರುವ ಗಿಡಮೂಲಿಕೆಗಳು ಕೂಡ ಅದರದ್ದೇ ಆದ ಪ್ರಭಾವವನ್ನು ಹೊಂದಿದ್ದಾವೆ ಅಂತ ಹೇಳಿದ್ದೀನಿ ಸ್ನೇಹಿತರೆ. ಹಾಗಾಗಿ ಪಲಾವ್ ಎಲೆಯನ್ನು ತಗೊಳ್ಬೇಕು. ಇನ್ಮೇಲೆ ಪಲಾವ್ ಎಲೆ ಯಾವಾಗಲೂ ನಿಮ್ಮ ಮನೇಲಿ ಸ್ಟಾಕ್ ಇಟ್ಕೊಂಬಿಡಿ. ಇದರಲ್ಲಿ ತುಂಬ ಪರಿಹಾರಗಳಿದ್ದಾವೆ, ಮುಂದೆ ಮುಂದೆ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಈ ಪಲಾವ್ ಎಲೆಯನ್ನು ಹಾಕಿ ನೀವು ಇಷ್ಟನ್ನು ಹಾಕಿ ದೀಪವನ್ನು ಬೆಳಗಿಸ್ಬೇಕು. ಅದನ್ನು ಬೆಳಗಿಸಿ ನಂತರ ಅದರ ಹೊಗೆಯನ್ನು ಎಲ್ಲ ರೂಮ್ಗಳಿಗೂ, ನೀನು ದೇವರೆದುರಿಗೆ ಬೆಳಗಿಸ್ಬೇಕು ಅಂತ ಏನಿಲ್ಲ, ಸಂಜೆ ಗೋಧೂಳಿ ಲಗ್ನದಲ್ಲಿ ನೀವು ದೇವ್ರ ದೀಪ ಹಚ್ತಿರಲ್ಲ ಆ ಸಮಯದಲ್ಲಿ, ಇಲ್ಲ ರಾತ್ರಿ ಮಲ್ಗೋದಕ್ಕಿಂತ ಮೊದಲು ಕೈಕಾಲು ಮುಖ ತೊಳೆದು ಈ ರೀತಿಯಾಗಿ ಮಾಡಿ ಮಲ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿರುವ ಎಲ್ಲ ನಕಾರಾತ್ಮಕತೆಯು ದೂರವಾಗುತ್ತೆ. ಹೇಗೆ ಅಂದರೆ ಇದನ್ನು ಬೆಳಗಿಸ್ತಿರಲ್ಲ, ಬೆಳಗಿಸಿದ ನಂತರ ಎಲ್ಲ ಕೋಣೆಗಳಿಗೂ ಅದರ ಹೊಗೆಯನ್ನು ಹಿಡಿಬೇಕು. ದೀಪ ಉರಿತಾ ಇರಬೇಕಾದ್ರೆ ಎಲ್ಲ ಕೋಣೆಗಳಿಗೂ ಹೋಗಿ ನಮ್ಮ ಮನೆಯಲ್ಲಿರುವ ಎಲ್ಲ ನಕಾರಾತ್ಮಕತೆಯು ದೂರವಾಗುತ್ತೆ, ನಮ್ಮಲ್ಲಿರುವ ನಕಾರಾತ್ಮಕತೆಯು ದೂರವಾಯಿತು ಅಂತ ಹೇಳಿ ಹೇಳ್ಕೊಂಡು ಅಡುಗೆ ಮನೆ ಸಿಂಕಲ್ಲಿ ಫ್ಲಶ್ ಮಾಡಿಬಿಡಿ ಸ್ನೇಹಿತರೆ. ಈ ರೀತಿಯಾಗಿ ಮಾಡ್ಕೊಳ್ಳಿ. ಈ ರೀತಿಯಾಗಿ ಆಗಾಗ ಅಮಾವಾಸ್ಯೆ ಆಗಿರ್ಬೋದು, ಹುಣ್ಣಿಮೆ ಆಗಿರ್ಬೋದು, ಗುರುವಾರ ಆಗಿರ್ಬೋದು, ಭಾನುವಾರ ಆಗಿರ್ಬೋದು, ಈ ರೀತಿ ಪುಷ್ಯ ನಕ್ಷತ್ರ ಒಳ್ಳೆಯ ದಿನದಂದು ನಾವು ಈ ರೀತಿ ವಾರದಲ್ಲಿ ಒಮ್ಮೆ ಆಗಲಿ 2 ದಿನ ಆಗಲಿ ನಾವು ಈ ರೀತಿ ಪರಿಹಾರವನ್ನು ಮಾಡಿಕೊಳ್ಳೇಬೇಕು. ಇದರಿಂದ ನಮ್ಮ ಮನೆಯು ಕೂಡ ಶುದ್ಧವಾಗ್ತಾ ಹೋಗುತ್ತೆ, ನಾವು ಕೂಡ ಶುದ್ಧವಾಗ್ತಾ ಹೋಗುತ್ತೆ. ಅಂದರೆ ಕೆಲವೊಂದು ಸಾರಿ ಕೆಲವು ಜನರ ದೃಷ್ಟಿ ಆ ಥರ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಕೆಲವೊಂದು ಸಾರಿ ಮಂಕು ಕೌದ ಹಾಗೆ ನಮ್ಮಲ್ಲಿ ಒಂದು ನಕಾರಾತ್ಮಕತೆ ಮೂಡಿಬಿಡುತ್ತೆ. ಹಾಗಾಗಿ ನಾವು ಅವಾಗವಾಗ ನಮ್ಮ ಓರಾವನ್ನು ಕ್ಲೀನ್ ಮಾಡ್ಕೊಳ್ಳೇಬೇಕಾಗತ್ತೆ. ಕ್ಲೀನ್ ಮಾಡ್ಕೊಂಡ್ರೆ ನಮ್ಮಲ್ಲಿ ಏನಾಗುತ್ತೆ ಅಂದರೆ ಒಂದು ಸೆಳವು, ಆಕರ್ಷಣಾ ಶಕ್ತಿ ಬಲಗೊಳ್ಳುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಅದರಿಂದ ನಾವೇನು ಬಯಸ್ತಾ ಇರ್ತೀವಲ್ವ ಅದೆಲ್ಲವೂ ಸಿದ್ಧಿ ಆಗಲಿಕ್ಕೆ ಶುರುವಾಗುತ್ತೆ. ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಹಾಗೆ ಇನ್ನೊಂದು ಪರಿಹಾರ ಏನಪ್ಪ ಅಂದರೆ, ಗಂಡ ಹೆಂಡತಿ ಮಧ್ಯೆ ತುಂಬ ಕಿರಿಕಿರಿ ಆಗ್ತಾ ಇದೆ. ಗಂಡನ ಹೆಂಡತಿ ತುಂಬ ಪ್ರೀತಿಸ್ತಾರೆ, ಹೆಂಡತಿನ ಗಂಡ ತುಂಬ ಪ್ರೀತಿಸ್ತಾರೆ, ಆದರೂ ಕೂಡ ಹೊಂದಾಣಿಕೆ ಆಗ್ತಾ ಇಲ್ಲ. ಅತ್ತೆ ಮಾವ ಆಗಿರ್ಬೋದು, ಇಲ್ಲ ನಾದ್ನಿಯರಾಗಿರ್ಬೋದು, ಇಲ್ಲ ಯಾವುದೋ ಮೂರನೇ ವ್ಯಕ್ತಿ ಸಮಸ್ಯೆ ಮಾಡ್ತಾ ಇದ್ದಾರೆ. ಅಂಥ ಸಮಯದಲ್ಲಿ ನಾವು ಒಂದಾಗ್ಲಿಕ್ಕೆ ಆಗ್ತಾನಿಲ್ಲ. ಒಂದು ಕ್ಷಣ ಒಂದಾದರೆ ಒಂದು ಕ್ಷಣದಲ್ಲಿ ಇದ್ದಕ್ಕಿದ್ದ ಹಾಗೆ ದೂರ ಆಗ್ಬಿಡ್ತಿದ್ದೀವಿ. ಈ ರೀತಿ ಸಮಸ್ಯೆ ಕಾಡ್ತಾ ಇದೆ. ನಾವು ಇಬ್ಬರೂ ಕೂಡ ತುಂಬ ಅನ್ಯೋನ್ಯವಾಗಿರಬೇಕು, ಹೊಂದಾಣಿಕೆಯಿಂದ ಇರಬೇಕು ಅಂದರೆ ಖಂಡಿತವಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. 10 ರೂಪಾಯಿ ಕೊಟ್ಟು ಒಂದು ಜೇನುತುಪ್ಪದ ಬಾಟ್ಲು ತನ್ರಿ, ಆ ದೇವರ ಕೋಣೆಯಲ್ಲಿ ಇಟ್ಟು ನೀವು ಇವತ್ತು ಸಂಜೆ ಆಗಿರ್ಬೋದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಯಾವ ರೀತಿ ಅಂದರೆ ನಿಮ್ಮ ಮನಸ್ಸಲ್ಲಿ ನಿಮ್ಮ ಗಂಡನ ಪ್ರತಿಯಾಗಿ ಯಾವ ರೀತಿ ಎಲ್ಲ ಇರಬೇಕು ಅಂತ ಇರುತ್ತೋ ಅದನ್ನು ಒಂದು ಸಣ್ಣ ಚೀಟಿಯಲ್ಲಿ ಬರ್ಕೊಳ್ಬೇಕು. ನಾನು ನನ್ನ ಗಂಡ ತುಂಬ ಪ್ರೀತಿಯಿಂದ ಇರ್ತೀವಿ, ಮುಂದೆ ಕೂಡ ಅದೇ ರೀತಿ ಇರ್ತೀವಿ, ಯಾವುದೇ ರೀತಿಯ ಮೂರನೇ ವ್ಯಕ್ತಿ ನಮ್ಮಿಬ್ಬರ ಮಧ್ಯೆ ಪ್ರವೇಶ ಮಾಡೋದಿಲ್ಲ, ನಮ್ಮ ಸಂಬಂಧದಲ್ಲಿ ಯಾವುದೇ ರೀತಿ ಕೊರತೆಗಳಿಲ್ಲ, ನಮ್ಮ ಸಂಬಂಧದಲ್ಲಿ ಯಾವುದೇ ರೀತಿ ಮೂರನೇ ವ್ಯಕ್ತಿಯ ಪ್ರವೇಶ ಆಗೋದಿಲ್ಲ, ನಾವು ತುಂಬ ಸುಖವಾಗಿದ್ದೀವಿ, ಸಂತೋಷವಾಗಿದ್ದೀವಿ, ಇದೇ ರೀತಿ ಮುಂದೆ ಕೂಡ ಇರ್ತೀವಿ ಅಂತೇಳಿ ಆ ಸಣ್ಣ ಚೀಟಿಯಲ್ಲಿ ಬರೆದು ಅದನ್ನು ಸುರುಳಿ ಸುತ್ತಿ ಆ ಜೇನುತುಪ್ಪದ ಬಾಟ್ಲಿ ಇರುತ್ತಲ್ಲ ಅದರೊಳಗೆ ಹಾಕಿಬಿಡ್ಬೇಕು. ಹಾಕಿ ಅದನ್ನು ದೇವರೆದುರಿಗೆ ಇಟ್ಟುಬಿಡಬೇಕು ಸ್ನೇಹಿತರೆ. ಹಾಗೆ ಒಂದು ವಿಶ್ವಾಸದಿಂದ ನೀವು ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ.
ದಿನನಿತ್ಯ ಏನು ಮಾಡಬೇಕು ಅಂದರೆ ದಿನನಿತ್ಯ ಅದರಲ್ಲಿ ಒಂದು ಹನಿ ಜೇನುತುಪ್ಪವನ್ನು ತಿಂತಾ ಬರಬೇಕು. ಅಡುಗೆಯಲ್ಲಾದರೂ ಉಪಯೋಗಿಸ್ಬೋದು, ಇಲ್ಲ ನಿಮ್ಮ ಮನೆಯವರಿಗೂ ಹಾಗೆ ಕೈಯಲ್ಲಿ ಕೊಡ್ಬೋದು ದೇವರ ಪ್ರಸಾದ ಅಂತೇಳಿ, ಇಲ್ಲ ನೀವು ಆದರೂ ಅದನ್ನು ಒಂದೊಂದೇ ಹನಿ ತಿಂತಾ ಬರಬೇಕು. ಈ ರೀತಿಯಾಗಿ ಮಾಡ್ತಾ ಬಂದರೆ ಕೆಲವು ದಿನಗಳಲ್ಲಿ ನಿಮ್ಮ ಸಂಬಂಧ ಸುಧಾರಿಸುತ್ತೆ. ಇಲ್ಲ ನೀರಲ್ಲಾದರೂ ಅದನ್ನು ಒಂದು ಹನಿ ಜೇನುತುಪ್ಪವನ್ನು ಬೆರೆಸಿ ಅವರಿಗೆ ಕೊಡ್ಬೋದು. ನಿಮ್ಮ ಕಡೆ ಅವರು ಆಕರ್ಷಣೆ ಆಗ್ತಾರೆ, ನಿಮ್ಮ ಮಧ್ಯೆ ಇರುವ ಒಂದು ಭಿನ್ನಾಭಿಪ್ರಾಯಗಳು ದೂರವಾಗ್ತಾ ಹೋಗ್ತವೆ. ಹಾಗೆ ನೀವು ಕೂಡ ನಿಮ್ಮ ಸಂಬಂಧ ಕೂಡ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ಮಧುರವಾಗ್ತಾ ಹೋಗ್ತವೆ ನಿಮ್ಮ ಗುಣ ಸ್ವಭಾವಗಳು, ಹಾಗೆ ನಿಮ್ಮ ಸಂಬಂಧಗಳು, ಪ್ರೀತಿ ವಿಶ್ವಾಸಗಳು ಸ್ನೇಹಿತರೆ. ಹಾಗಾಗಿ ಇದನ್ನು ನಂಬಿಕೆ ಇಟ್ಟು ಮಾಡ್ಕೊಳ್ಳಿ, ಅದೇ ರೀತಿ ಪರಿಹಾರ ಕೂಡ ಸಿಗತ್ತೆ ಸ್ನೇಹಿತರೆ. ಹಾಗೆ ನಮ್ಮ ಮನೆಯವರು ಒಪ್ಪೋದಿಲ್ಲ, ಈ ರೀತಿ ಏನೋ ಮಾಡಿಟ್ಬಿಟ್ಟಿದ್ಯಾ ಅಂತೇಳಿ ಅನ್ಕೊಳ್ತಾರೆ ಅಂದರೆ ನೀವು ದೇವ್ರ ಕೋಣೆಯಲ್ಲೇ ಇಡಬೇಕು ಅಂತ ಏನಿಲ್ಲ.
ಹಾಗೆ ಇದು ನಿಮ್ಮ ಕೆಟ್ಟ ಪ್ರಯತ್ನನೂ ಅಲ್ಲ, ಒಳ್ಳೆಯ ಉದ್ದೇಶ ಅಲ್ವಾ? ಹಾಗಾಗಿ ಖಂಡಿತವಾಗಿಯೂ ಆ ಭಗವಂತನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಿಮ್ಮ ಮೇಲೆ ಇರುತ್ತೆ ಸ್ನೇಹಿತರೆ.
ನೀವು ಮಲಗೋ ಕೋಣೆಯಲ್ಲೂ ಕೂಡ ಒಂದು ಕಡೆ ಪ್ರಾರ್ಥನೆ ಮಾಡಿಕೊಂಡು ಮೊದಲು ಅದನ್ನು ನಂತರ ಅದನ್ನು ಒಂದು ಕಡೆ ನೀವು ಎತ್ತಿಟ್ಕೊಂಡ್ರೆ ಆಯಿತು. ಆವಾಗವಾಗ ಅವರಿಗೆ ಒಂದು ನೀರಲ್ಲಿ ಬೆರೆಸಿ ಒಂದು ಒಳ್ಳೆ ರೀತಿಯಲ್ಲಿ ನಮ್ಮಿಬ್ಬರು ಸಂಬಂಧ ಚೆನ್ನಾಗಿರಬೇಕು, ಮಧುರವಾಗಿರಬೇಕು ಅಂತೇಳಿ ನೀವು ಹೇಳ್ಕೊಳ್ತಾ ಅದನ್ನು ನೀರಿಗೆ ಬೆರೆಸಿ ಅವರಿಗೆ ಕೊಡ್ರಿ ಸ್ನೇಹಿತರೆ. ನೀರಿಗೆ ಬೆರೆಸಿ ಕೊಡಬೇಕಾದ್ರೆ ನೀರು ಅವರು ಅಷ್ಟು ಕುಡಿಬೇಕು, ಸ್ವಲ್ಪನೂ ಉಳಿಸ್ಬಾರ್ದು. ಹಾಗಾಗಿ ನೀರನ್ನು ಸ್ವಲ್ಪವೇ ಕೊಡಿ ಸ್ನೇಹಿತರೆ. ಇಲ್ಲ ರಾತ್ರಿ ಮಲಗೋದಕ್ಕಿಂತ ಮೊದಲು ಇಬ್ಬರು ಕೂಡ ಈ ನೀರನ್ನು ಕುಡಿದು ಮಲಗಿದ್ರೆ ಇನ್ನೂ ಒಳ್ಳೆಯದು ಸ್ನೇಹಿತರೆ. ನಂತರ ಜೇನುತುಪ್ಪ ಎಲ್ಲ ಖಾಲಿ ಆದಮೇಲೆ ಈ ಚೀಟಿಯನ್ನು ಏನು ಮಾಡಬೇಕು ಅಂದರೆ ನಿಮ್ಮ ಮನೆಯ ಹತ್ತಿರ ಯಾವುದಾದ್ರೂ ಹರಿಯುವ ನೀರಿದೆ ಅಂದರೆ ಅಲ್ಲಿ ಹಾಕ್ಬೋದು ಆ ಚೀಟಿಯನ್ನು. ಇಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ತುಳಸಿ ಅಂತೂ ಇದ್ದೇ ಇರುತ್ತಲ್ಲ, ತುಳಸಿ ಗಿಡದ ಬುಡದಲ್ಲಿ ಈ ಮಣ್ಣು ತೆಗೆದು ಈ ಚೀಟಿಯನ್ನು ಮುಚ್ಚಿಬಿಡಿ ಸ್ನೇಹಿತರೆ. ಪಂಚಭೂತಗಳಲ್ಲಿ ಒಂದಾಗಿರುವ ಈ ಮಣ್ಣಲ್ಲೂ ಕೂಡ ನಿಮ್ಮ ಆಸೆಯ ಒಂದು ಪ್ರಾರ್ಥನೆ ಈಡೇರುವ ರೀತಿಯಲ್ಲೇ ಆಗತ್ತೆ ಸ್ನೇಹಿತರೆ. ಆ ರೀತಿ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಎರಡೂ ಪರಿಹಾರಗಳು ಅದ್ಭುತವಾಗಿದ್ದಾವೆ. ನೀವು ವಿಶ್ವಾಸ ಇಟ್ಟು ಮಾಡ್ಕೊಳ್ಬೇಕಷ್ಟೇ. ವಿಶ್ವಾಸ ಇಲ್ಲ ಅಂದರೆ ನಾವೇನೂ ಪಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅಸಂಭವ ಕೂಡ ಸಂಭವ ಮಾಡ್ಕೊಳ್ಬೇಕು ಅಂದರೆ ಮೊದಲು ನಮ್ಮಲ್ಲಿ ನಂಬಿಕೆ ಇರಬೇಕು. ನಂಬಿಕೆಗೆ ತಕ್ಕ ಹಾಗೆ ಪರಿವರ್ತನೆಗಳು ಹಂತ ಹಂತವಾಗಿ ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ಈ ರೀತಿಯಾಗಿ ಎಷ್ಟು ಬಾರಿ ಮಾಡ್ಕೊಳ್ಬೇಕು ಅಂದರೆ ನಿಮ್ಮ ಸಂಬಂಧಗಳು ಮಧುರವಾಗ್ತವೆ. ಹಾಗಾಗಿ ನೀವು ಎಷ್ಟಾದರೂ ಸರಿ ಇದನ್ನು ಮರಳಿ ಮರಳಿ ಮಾಡ್ಕೊಳ್ಬೋದು. ಮತ್ತು ಇದು ಖಾಲಿ ಆದಮೇಲೆ ಯಾವ ದಿನ ಮಾಡ್ಕೊಳ್ಬೇಕು ಅಂದರೆ ಭಾನುವಾರ, ಹುಣ್ಣಿಮೆ, ಅಮಾವಾಸ್ಯೆ, ಗುರುವಾರ ವಿಶೇಷವಾದ ದಿನಗಳಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ದೇವರ ಹತ್ರ, ಗುರುಗಳ ಹತ್ರ, ಇಷ್ಟ ದೇವರ ಹತ್ರ, ಕುಲ ದೇವರ ಹತ್ರ, ಗ್ರಾಮ ದೇವತೆಗಳ ಹತ್ರ ಪ್ರಾರ್ಥನೆಯನ್ನು ಮಾಡ್ಕೊಂಡು ಪೂಜೆ ಮಾಡಿ ನಂತರವೇ ಇದನ್ನು ನೀವು ಉಪಯೋಗಿಸಬೇಕು. ನಿಮ್ಮ ಆಸೆಗಳನ್ನು, ಇಚ್ಛೆಗಳನ್ನು ಹೇಳ್ಕೊಳ್ಳೋದ್ರ ಮೂಲಕ ದಿನನಿತ್ಯ ಇದನ್ನು ನೀವು ಬಳಸ್ಕೊಳ್ಬೇಕು. ಈ ಎರಡೂ ಪರಿಹಾರಗಳನ್ನು ಮಾಡ್ಕೊಂಡು ನೋಡಿ, ಖಂಡಿತವಾಗಿ ಅದ್ಭುತವಾದ ಪರಿವರ್ತನೆ ಅಂತೂ ಖಂಡಿತವಾಗಿ ನಿಮಗೆ ಸಿಕ್ಕೇ ಸಿಗತ್ತೆ ಸ್ನೇಹಿತರೆ. ಹಾಗೆ ಇವತ್ತು ಏಕಾದಶಿ ಇದೆ, ಪುಷ್ಯ ನಕ್ಷತ್ರ ಕೂಡ ಬಿದ್ದಿದೆ. ಶನಿದೇವರ ಅನುಗ್ರಹ ಆಶೀರ್ವಾದವೂ ಕೂಡ ಸ್ಥಿರವಾಗಿ ನಿಮ್ಮ ಬದುಕಲ್ಲಿ ನೆಲೆಯಾಗತ್ತೆ ಸ್ನೇಹಿತರೆ. ಅವರು ಕೃಪಾಮಯರು, ಕರುಣಾಮಯರು, ದಯಾಮಯರು ಆಗಿದ್ದಾರೆ ಶನಿದೇವರು. ಗುರುಗಳ ರೀತಿಯೇ ಅವರು ಕೂಡ ನಮಗೆ ಒಬ್ಬ ಗುರುವೇ, ಕರ್ಮದಾತ, ಕರ್ಮಫಲದಾತ. ಹಾಗಾಗಿ ಅವರನ್ನು ಸ್ಮರಣೆ ಮಾಡಿಕೊಂಡು ಒಂದು ಒಳ್ಳೆಯ ಸೇವೆಯನ್ನು ಮಾಡಿ, ದಾನವನ್ನು ಮಾಡಿ, ಹಾಗೆ ಒಂದು ಒಳ್ಳೆಯ ಉದ್ದೇಶದ ಕರ್ಮವನ್ನು ಮಾಡಿ. ಅದಕ್ಕೆ ನಿಮ್ಮ ಉದ್ಧಾರಕ್ಕಾಗಿ, ಗೆಲುವಿಗಾಗಿ ಪ್ರಾಮಾಣಿಕ ಪ್ರಯತ್ನ ಅಂತೂ ನಿರಂತರವಾಗಿ ಇರಲೇಬೇಕು. ತಕ್ಕ ಹಾಗೆ ಪ್ರತಿಫಲ ಖಂಡಿತವಾಗಿ ಸಿಗುತ್ತೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಪಾಪ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.